ಎರಡು ಸಂವತ್ಸರಗಳು ಎರಡು ಸಂವತ್ಸರಗಳಿಂದ ಸತತವಾಗಿ ನಡೆಯುತ್ತಿರುವ ಈ ಘೋರ ಯುದ್ಧದಲ್ಲಿ ಬಂಡೆಕಲ್ಲುಗಳು ರಕ್ತದಿಂದ ಹೆಪ್ಪುಗಟ್ಟಿ ಕಾಲಿಟ್ಟಲ್ಲಿ ನಮ್ಮ ಪಾದಗಳಿಗೆ ರಕ್ತಾಭಿಷೇಕವಾಗುತ್ತಿದೆ. ತಿಳಿದಿತ್ತು, ತಿಳಿದಿತ್ತು, ನಿನ್ನ ಮೌನ ನಮ್ಮ ಸಾವಿಗೆ ಆಹ್ವಾನ ಅಂತ ನಮಗೆ ಮೊದಲೇ ತಿಳಿದಿತ್ತು. ಇಂತಹ ರಣಕಲಿಗಳ ರಕ್ತವನ್ನು ಹಂಚಿಕೊಂಡು ಜನ್ಮ ಪಡೆದ ಈ ರಣಭಯಂಕರ ಕಾಮಕೇತಿ ಕುಲತಿಲಕ, ಗಂಡರ ಗಂಡ, ರಣಪ್ರಚಂಡ, ಗಂಡುಗೊಡಲಿಯ ಪಂಠ ಈ ರಾಜ ಮದಕರಿ ನಾಯಕ ಯಾರೆಂಬುದನ್ನು ಆ ಸೀಳುನಾಯಿ ನವಾಬನಿಗೆ ತೋರಿಸುವ ಕಾಲ ಸನ್ನಿಹಿತವಾಗುತ್ತಿದೆ. ನನ್ನ ಕನ್ನಡ ನಾಡು, ಕನ್ನಡ ನೆಲ, ಕನ್ನಡ ಜಲ, ಕನ್ನಡ ಭಾಷೆ, ಕನ್ನಡ ಮಣ್ಣು, ಕನ್ನಡ ಹೆಣ್ಣು, ಇವುಗಳ ಉಳಿವಿಗಾಗಿ ನನ್ನ ದೇಹದಲ್ಲಿ ತೊಟ್ಟ ರಕ್ತ ಇರುವವರೆಗೂ ಹೋರಾಡುತ್ತೇನೆ. ಇದು ಕನ್ನಡಾಂಬೆಯ ಮೇಲಾಣೆ. ಎದುರಾಳಿಯ ರುಂಡವನ್ನು ಚೆಂಡಾಡಿ ರಕ್ತವನ್ನು ಹರಿಸಿ ಭೂತಾಯಿಗೆ ಅಭಿಷೇಕ ಮಾಡದಿದ್ದರೆ ಈ ಮೀಸೆಯನ್ನು ಕುರುಚು ಹುಲ್ಲೆಂದು ತಿಳಿದು ಕೊಯ್ಯಿಸು ತಾಯಿ ಉಚ್ಚಂಗಿ, ಕುರುಚು ಹುಲ್ಲೆಂದು ತಿಳಿದು ಕೊಯ್ಯಿಸು. ಜೈ ಉಚ್ಚಂಗಮ್ಮ, ಜೈ ಉಚ್ಚಂಗಮ್ಮ, ಜೈ ಉಚ್ಚಂಗಮ್ಮ.